ಕೆಲ ದಿನಗಳ ಹಿಂದೆ ಒಮಾನ್ ಕರಾವಳಿಯಲ್ಲಿ ತೈಲ ಟ್ಯಾಂಕರ್ ಮುಳುಗಿದ್ದ ಘಟನೆಯಲ್ಲಿ ನಾಪತ್ತೆಯಾಗಿದ್ದ ಹದಿಮೂರು ಭಾರತೀಯರು ಮತ್ತು ಮೂರು ಶ್ರೀಲಂಕಾ ಪ್ರಜೆಗಳ ರಕ್ಷಣಾ ಕಾರ್ಯ ಪ್ರಗತಿಯಲ್ಲಿ ಇದೆ. ಭಾರತೀಯ ನೌಕಾಪಡೆಯ ಐಎನ್ಎಸ್ ಟೆಗ್ ನೇತೃತ್ವದಲ್ಲಿ ಅಪಘಾತಕ್ಕೊಳಗಾಗಿದ್ದ ಹಡಗನ್ನು ಪತ್ತೆ ಮಾಡಿದ್ದು, ಈವರೆಗೆ ಎಂಟು ಭಾರತೀಯರನ್ನು ರಕ್ಷಿಸಿದೆ. ಒಮಾನ್ ಸಮುದ್ರದಲ್ಲಿ ಭಾರತದ ನೌಕಾಪಡೆಯ ಕಾರ್ಯತಂತ್ರ ಉಭಯ ದೇಶಗಳ ನಡುವೆ ಬೇರೂರಿರುವ ಮತ್ತು ಬಹುಮುಖಿ ರಕ್ಷಣಾ ಪಾಲುದಾರಿಕೆಯ ಭಾಗವಾಗಿದೆ. ದಶಕಗಳಿಂದ ಪ್ರವರ್ಧಮಾನಕ್ಕೆ ಬಂದಿರುವ ಈ ಸಂಬಂಧವು ಕಡಲ ಹಿತಾಸಕ್ತಿ ಮತ್ತು ಪ್ರಾದೇಶಿಕ ಭದ್ರತೆಗೆ ಪರಸ್ಪರ ಬದ್ಧತೆಯ ಮೇಲೆ ನಿರ್ಮಿಸಲಾಗಿದೆ ಎಂದು ಮೂಲಗಳು ತಿಳಿಸಿವೆ. ಗಲ್ಫ್ ಪ್ರದೇಶದಲ್ಲಿ ಭಾರತದ ಅತ್ಯಂತ ಹಳೆಯ ರಕ್ಷಣಾ ಪಾಲುದಾರನಾಗಿ ಒಮಾನ್ ವಿಶಿಷ್ಟ ಸ್ಥಾನವನ್ನು ಹೊಂದಿದೆ. ಇದು ಗಲ್ಫ್ ಆಫ್ ಅಡೆನ್ನಲ್ಲಿ ವಿಸ್ತೃತ ಕಡಲ್ಗಳ್ಳತನ ವಿರೋಧಿ ಕಾರ್ಯಾಚರಣೆಗಳನ್ನು ನಡೆಸುವ ಭಾರತದ ಸಾಮರ್ಥ್ಯವನ್ನು ಹೆಚ್ಚಿಸಿದೆ. ನವೀಕೃತ ಕಡಲ್ಗಳ್ಳತನದ ಬೆದರಿಕೆಗಳು ಮತ್ತು ಕೆಂಪು ಸಮುದ್ರದಲ್ಲಿನ ಅಸ್ಥಿರತೆಯ ಹಿನ್ನೆಲೆಯಲ್ಲಿ ಭಾರತವು ಈಗ ಡುಕ್ಮ್ ಬಂದರಿನೊಳಗೆ ಮೀಸಲಾದ ವಲಯವನ್ನು ನಿರ್ವಹಿಸುತ್ತಿದೆ. ಈ ಬಂದರಿನ ಸಮೀಪವೇ ಕೊಮೊರೋಸ್ ಧ್ವಜದ ಹಡಗು ಮುಳುಗಿತ್ತು. ಬಳಿಕ ಐಎನ್ಎಸ್ ಟೆಗ್ ರಕ್ಷಣಾ ಕಾರ್ಯಾಚರಣೆ ಆರಂಭಿಸಿತ್ತು.